ಚಾಮರಾಜನಗರ ತಾಲೂಕಿನ ದೊಡ್ಡರಾಯಪೇಟೆಯಲ್ಲಿ ರಂಗಸ್ವಾಮಿ ಡಿಎ ಮಾಸ್ಟರ್ ಅವರ ನಾಲ್ಕನೇ ವರ್ಷದ ಪುಣ್ಯಸ್ಮರಣಾರ್ಥದ ಅಂಗವಾಗಿ A R S trust, Kaveri dental ಮತ್ತು ಓರಲ್ ಮೆಡಿಸನ್ ಕ್ಲಿನಿಕ್ ವತಿಯಿಂದ ಉಚಿತ ಕಣ್ಣಿನ ತಪಾಸಣಾ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಎಂಎಸ್ಐಎಲ್ ಅಧ್ಯಕ್ಷರು ಹಾಗೂ ಶಾಸಕರಾದ ಪುಟ್ಟರಂಗ್ ಶೆಟ್ಟಿ ಸಿ ರವರು ಮಾತನಾಡಿ, ರಂಗಸ್ವಾಮಿ ಅವರು ಉತ್ತಮ ಶಿಕ್ಷಕರಾಗಿದ್ದರು. ಅವರು ನಾವು ಅತ್ಯಂತ ಆತ್ಮೀಯರಾಗಿದ್ದೇವೆ. ಅವರ ಸ್ಮರಣಾರ್ಥ ಅವರ ಪತ್ನಿ ಎಚ್ ಕೆ ಯಶೋದಮ್ಮ, ಮಕ್ಕಳಾದ ಡಾಕ್ಟರ್ ಆರ್ ಕೃಪಾ ಶಂಕರ್, ಅಜಿತ್ ಕುಮಾರ್, ವಕೀಲರಾದ ಅರುಣ್ ಕುಮಾರ್ ಅವರು ಸಮಾಜಮುಖಿ ಸೇವಾ ಕಾರ್ಯಕ್ರಮಯೊಂದಿಗೆ ಪ್ರತಿವರ್ಷದ ಈ ವರ್ಷವೂ ಕೂಡ ಆಚರಣೆ ಮಾಡುತ್ತಿರುವುದು ಬಹಳ ಅರ್ಥಪೂರ್ಣವಾದದ್ದು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಟ್ರಸ್ಟ್ ಅಧ್ಯಕ್ಷ ಡಾಕ್ಟರ್ ಆರ್ ಕೃಪಾಶಂಕರ್ ಮಾತನಾಡಿ, ನಮ್ಮ ತಂದೆಯವರ ಸ್ಮರಣಾರ್ಥ ಅಂಗವಾಗಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಹೆಚ್ಚು ಅಂಕ ಪಡೆದು ತೇರ್ಗಡೆಯಾಗಿದ್ದ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು.
ಎ ಆರ್ ಎಸ್ ಟ್ರಸ್ಟ್ ದೊಡ್ಡರಾಯಪೇಟೆ ಮತ್ತು ಕಾವೇರಿ ಡೆಂಟಲ್ oral medicine clinic Chamarajanagar ಅವರ ಸಹಾಯದಲ್ಲಿ ಉಚಿತ ಕಣ್ಣಿನ ತಪಾಸಣಾ ಶಿಬಿರ
ಕಾರ್ಯಕ್ರಮದಲ್ಲಿ ಪೂರ್ವ ಪೊಲೀಸ್ ಠಾಣೆ ಇನ್ಸ್ಪೆಕ್ಟರ್ ದಿವಾಕರ್, ಟ್ರಸ್ಟ್ ಗೌರವಾಧ್ಯಕ್ಷೆ H K Yashodamma, ಖಜಾಂಚಿ ಅಜಿತ್ ಕುಮಾರ್, ಕಾರ್ಯದರ್ಶಿ ಅರುಣ್ ಕುಮಾರ್, ಡಾಕ್ಟರ್ ಅನಿಲ್, ಗ್ರಾಮ ಪಂಚಾಯತಿ ಸದಸ್ಯರಾದ ಸಿದ್ದರಾಜು, ಮಹೇಶ್ವರಿ, ನಾಗೇಂದ್ರ, ಆಟೋ ರಾಜಣ್ಣ, ಯಜಮಾನರಾದ ರಾಜಣ್ಣ, ಮಹದೇವಯ್ಯ, ಮಹದೇವಸ್ವಾಮಿ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಬಸವರಾಜು, ಸಾಧನ ಸಂಸ್ಥೆ ಸುರೇಶ್, ಶಿವಶಂಕರ ಇತರರು ಹಾಜರಿದ್ದರು.
ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ತಾ ಇರ್ತಕ್ಕಂಥ ತಮ್ಮ ತಂದೆಯವರ ಜ್ಞಾಪಕಾರ್ಥಿ ಅರುಣ್ ಲಾಯರ್ ಅರುಣ್ ಮತ್ತು ಅವರ ಮಾತೃಶ್ರೀ ಅವರ ಸಹೋದರಿಗೆ ನಾನು ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಒಂದು ಶಿಬಿರಕ್ಕೆ ಚಾಲನೆ ನೀಡಿದಂಥ ಪ್ರಧಾನ ಕಾರ್ಯದರ್ಶಿಗಳು, ಕರ್ನಾಟಕ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಡಾಕ್ಟರ್ ಆರ್ ಕೃಪಾಶಂಕರ್ ಅವರು, ಅಧ್ಯಕ್ಷರು ಎ ಆರ್ ಎಸ್ ಟ್ರಸ್ಟ್ ಹಾಗೂ Kaveri dental oral medicine medicine clinic doctor R Kripashankar ಅವರೇ, ಹಾಗೆ ಅರುಣ್ ಅವರ ಮಾತೃಶ್ರೀ ಅವರಾದಂಥ ಎಚ್ ಕೆ ಯಶೋದಮ್ಮರವರೇ, ಯಜಮಾನ್ ರಾಜಣ್ಣರವರೇ, ಮಹಾದೇವಿ ಸ್ವಾಮಿರವರೇ, ಮಹಾದೇವರವರೇ, ಅರವಿಂದ್ ಕಣ್ಣಾಸ್ಪತ್ರೆಯ ವೈದ್ಯರುಗಳೇ, ಸಿಬ್ಬಂದಿ ವರ್ಗದವರೇ, ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಮಹೇಶ್ವರಿರವರೇ, ಮತ್ತೋರ್ವ ಗ್ರಾಮ ಪಂಚಾಯತ್ ಸದಸ್ಯರಾದಂಥ ಸಿದ್ ಸಿದ್ದರಾಜುರವರೇ, ಮೂರ್ತಿರವರ ಸುಪುತ್ರರಾದ ಪವನ್ರವರೇ, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಂಥ ಬಸವರಾಜರವರೇ, ಆತ್ಮೀಯರಾದ ರವಿಗೌಡರೇ, ಎಲ್ಲ ಪೂಜ್ಯ ಹಿರಿಯ ಬಂಧುಗಳೇ ಬಂಧುಗಳೇ ನಿಜಕ್ಕೂ ನಾನು ಮೊದಲೇ ಹೇಳಿದಾಗ ಇದು ಒಂದು ಪುಣ್ಯ ಕಾರ್ಯಕ್ರಮ.
ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಎಲ್ಲರೂ ಅದನ್ನು ಮಾಡೋಕ್ಕೆ ಸಾಧ್ಯ ಇಲ್ಲ. ತಮ್ಮ ತಂದೆ ನಮ್ಮ ಮಾತಿಗೆ ಅವ್ರ ತಂದೆಯ ಹೆಸರು ಇರ್ಬೋದು, ಆದರೆ ಅವರು ಇಂತಹ ಕೆಲವು ಯಾರಿಗೆ ಮನುಷ್ಯನಿಗೆ ಪಂಚೇಂದ್ರಿಯಗಳು ಬಹಳ ಮುಖ್ಯ. ನಮಗೆ ಗೊತ್ತಿದೆ, ಕಣ್ಣು, ಮೂಗು, ಬಾಯಿ, ಕೈ, ಕಾಲು. ಏನೇ ಒಂದು ಹೆಚ್ಚು ಕಡಿಮೆ ಆದರೂ ಅವರು ಸರಿಯಾದ ರೀತಿಯಲ್ಲಿ ಎಲ್ಲವನ್ನು ನಿಭಾಯಿಸಲು ಸಾಧ್ಯ ಇಲ್ಲ. ಹಾಗಾಗಿ ಅದರಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿ ಕಣ್ಣು ಬಹಳ ಮುಖ್ಯ. ನಾವು ಎಲ್ಲನೂ ನೋಡಿ ಪ್ರಪಂಚದ ಆಗುಹೋಗುಗಳನ್ನ ಕಣ್ಣಾರೆಯನ್ನು ಕಂಡು ಅದರ ಒಂದು ಇದನ್ನು ಸವಿಬೇಕಾದ್ರೆ ನಮ್ಮ ಕಣ್ಣು ಬಹಳ ಮುಖ್ಯ. ಇವತ್ತು ಕಣ್ಣು ಯಾವ ಗಳಿಗೆಯಲ್ಲಿ ಯಾರು ಎಲ್ಲಿ ಎಷ್ಟೊತ್ತುಗಳಲ್ಲಿ ಏನಾದ್ರು ಆಗ್ಬೋದು, ಆಕಸ್ಮಿಕ ಆಗೋದು ಒಂದು ಕಡೆ. ಆದರೆ ಇವತ್ತಿರ್ತಕ್ಕಂಥ ಮಧುಮೇಹ ಏನು ಸಕ್ಕರೆ ಕಾಯಿಲೆ ಏನಿದೆ, ಯಾರಿಗೆ ಈ ಶುಗರ್ ಕಾಯಿಲೆ ಇರ್ತದೋ ಅವ್ರಿಗೆ ಮೊದಲೇ ಅದು ತೊಂದರೆ ಕೊಡೋದೇ ಕಣ್ಣಿಗೆ, ಅದು ಎಚ್ಚರಿಕೆ ಇರಲಿ. ಹಾಗಾಗಿ ಶುಗರು, ಬಿ ಪಿ ಅದೇನೋ ಒಂದು ರೀತಿ ಅದು ಹೆಚ್ಚು ಕಡಿಮೆ ಅದೇನೋ ಒಂದು ಹೆಸರು, ಆದರೆ ಅದು ಜೀವ ಇರುವಾಗಲೇ ಜೀವವನ್ನು ಹಿಂಡ್ತಕ್ಕಂಥ ಕಾಯಿಲೆ ಇದ್ದದ್ದು ಶುಗರ್ ಕಾಯಿಲೆ. ಏನು ನಾವು ಮಧುಮೇಹ, ಸಕ್ಕರೆ ಕಾಯಿಲೆ ನಮ್ಮ ಊರಲ್ಲಿ ಕರಿತೀವಿ. ಈ ಕಾಯಿಲೆ ಇದು ಮನುಷ್ಯನ ಜೀವಂತವಾಗಿ ಜೀವವನ್ನೇ ಶವವಾಗಿ ಮಾಡ್ತಕ್ಕಂಥ ಒಂದು ಕಾಯಿಲೆ ಎಲ್ಲರಿಗೂ ಬರ್ತದೆ. ಆದರೆ ನಾವು ಆಹಾರದಲ್ಲಿ ಅದನ್ನು ಒಂದು ರೀತಿ ಸರಿದೂಗ್ಕೊಂಡು ಹೋಗ್ಬೇಕಾಗ್ತದೆ. ಆಹಾರವನ್ನು ನಮ್ಮ ಮನಸ್ಸಿಗೆ ಬಂದಾಗ ವಯಸ್ಸಾದ ಸೇವನೆ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಲಿಮಿಟೇಷನಲ್ಲಿ ಆಹಾರವನ್ನು ತೆಗೆದುಕೊಳ್ಳೋ ಮುಖಾಂತರ ಅದನ್ನು ತಡೆ ಹಿಡಿಬೋದು. ಹಾಗಾಗಿ ಇವತ್ತು ತಾವೆಲ್ಲ ಇವ ನಮ್ಮ ಅರುಣ್ರವರ ಒಂದು ಸಮಾಜ ಸೇವೆ ಹಿತದೃಷ್ಟಿಯಿಂದ ತಮಗೆಲ್ಲರಿಗೂ ಗೊತ್ತು, ಕಣ್ಣಿನ ತಪಾಸಣೆ ಮಾಡಿಸೋ ಮುಖಾಂತರ ಮುಂದೆ ಅವರು ಕಳೆದ ಸಾರಿ ಬಹುಶಃ ನನಗೆ ತಮಿಳುನಾಡಿನಲ್ಲಿ ಕಳಿಸಿಕೊಟ್ಟಿದ್ರು. ಈ ಬಾರು ಅಲ್ಲಿಗೆ ಕಳಿಸಿ ತಿಂಗಳಲ್ಲಿ ಹೆಚ್ಚಿನ ಚಿಕಿತ್ಸೆ ಏನಾರ ಕೆಲವರಿಗೆಲ್ಲ ಆಪರೇಷನ್ ಆಗಬೇಕಾದ್ರೆ ಅಲ್ಲಿ ಕಳಿಸಿಕೊಟ್ಟು ಅಲ್ಲೇ ಕನ್ನಡಕವನ್ನು ಕೊಡ್ತಕ್ಕಂಥ ಇಂತಹ ಕೆಲಸವನ್ನು, ಒಂದು ಪುಣ್ಯ ಕೆಲಸವನ್ನು ಮಾಡ್ತಾ ಪ್ರತಿ ವರ್ಷ ತಮ್ಮ ಆ ತಂದೆಯನ್ನು ನೆನೆಸೋತಕ್ಕಂಥದ್ದು ಒಂದು ಸೌಭಾಗ್ಯವೇ ಸರಿ ಅಂತ ಭಾವಿಸ್ತಾ ಬಹುಶಃ ನನಗೆ ಇಲ್ಲಿಗೆ ಕರೆದು, ಯಾಕಂದ್ರೆ ನಾನು ಅವರು ಅತ್ಯಂತ ಆತ್ಮೀಯರು ಮೊದಲಿಂದಲೂ. ನಾನು ಅವ್ರು ಹೇಳ್ದಾಗೆ ನಾವು ಅವ್ರಿಗೆ ಯಾವತ್ತು ಋಣಿಯಾಗಿರ್ಬೇಕು. ನಾನು ನಾಲ್ಕು ಬಾರಿ ಈ ಭಾಗ ಗೆದ್ದೀನಿ ಅಂದರೆ ದೊಡ್ಡರಪೇಟೆಯ ಜನರನ್ನು ಯಾವತ್ತೂ ಸ್ಮರಿಸ್ಕೊತೀನಿ. ನಮ್ಮ ತಾಯಿಗಿಂತ ಹೆಚ್ಚು ನನಗೆ ಆಶೀರ್ವಾದ ಮಾಡ್ತಕ್ಕಂಥ ಗ್ರಾಮ ದೊಡ್ಡರಪೇಟೆ. ನಮ್ಮ ಮೂರ್ತಿ ನಮ್ಮ ಮುಂದೆ ಇಲ್ಲ, ಆದರೆ ಅವರು ನಾನೇನೇ ಒಂದಂದರು ಯಾವಾಗಲೂ ಕೋಪಿಸ್ಕೊಂಡಿಲ್ಲ. ಹೇಳ್ಬೇಕಂದ್ರೆ ಮನುಷ್ಯ ರಾತ್ರಿನಾಗ ಬರೋ ಬೆಳಗಡೆ ಹೊತ್ತೆ ನಮ್ಮ ಸಾಹೇಬರು ಬರ್ತಾರೆ ಇದ್ದಿದ್ದು. ಪಾಪ ನಮ್ಮ ಕಣ್ಣು ಮುಂದೆ ಇಲ್ಲ. ಅದಕ್ಕೆ ಹೇಳ್ತಿದ್ರು ಅವರ ಸುಪುತ್ರರಿದ್ದಾರೆ ಅರುಣ, ಇದು ಯಾರು ಪವನ್ ಅಂತ. ಪವನ್ಗೂ ನಮಗೆ ಮಕ್ಕಳಿದ್ದಾಗ ಅವ್ರನ್ನ ನಾವು ಹೆಚ್ಚಿಗೆ ನಾವು ಸ್ಪಂಚಿ ನೋಡ್ಕೊತ ಅವ್ರನ್ನ ಬೆಳೀತಕ್ಕಂಥ ಕೆಲಸ ನಾನು ನನ್ನ ಅವಧಿಯಲ್ಲಿ ಮಾಡ್ತೀನಿ ನಮ್ಮ ಮಾತನ್ನು ಹೇಳ್ತಾ.
ನಮ್ಮ ಎ ಆರ್ ಎಸ್ ಟ್ರಸ್ಟ್ ವತಿಯಿಂದ ಇದುವರೆಗೆ ಈಗ ನಾಲ್ಕನೇ ವರ್ಷದ ನಮ್ಮ ತಂದೆಯ ಸ್ಮರಣಾರ್ಥ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಇದುವರೆಗೆ ನಾಲ್ಕು ವರ್ಷದಿಂದ ಸುಮಾರು ಇನ್ನೂರು ಜನಗಳ ಒಂದು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಯಶಸ್ವಿಯಾಗಿ ನೆರವೇರಿಸಿದ್ದೀವಿ. ಇದೇ ಕಾರ್ಯಕ್ರಮವನ್ನು ನಾವು ಮುಂದೆನೂ ಸಹ ಮುಂದುವರಿಸಬೇಕು ಅನ್ನೋ ಒಂದು ಉತ್ಸಾಹದೊಂದಿಗೆ ಈ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಶಿಬಿರಾರ್ಥಕ್ಕೆ ಶಿಬಿರಕ್ಕೆ ಬಂದಿರತಕ್ಕಂಥ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ನಮ್ಮ ಟ್ರಸ್ಟ್ ವತಿಯಿಂದ ನಮ್ಮ ಟ್ರಸ್ಟ್ ವತಿಯಿಂದ ಏನೇನು ಸಹಾಯ ಆಗುತ್ತೆ ಅದನ್ನು ಪಡ್ಕೊಳ್ಳಿ ಅನ್ನೋ ಒಂದು ಉದ್ದೇಶದೊಂದಿಗೆ ಈ ಕಾರ್ಯಕ್ರಮವನ್ನು ಮಾಡ್ತೀವಿ.
ಸರ್, ನಿಮ್ಮ ಹೆಸರು?
ನಾನು ಡಾಕ್ಟರ್ ಕೃಪಾಶಂಕರ್ ಅಂತ, ಎ ಆರ್ ಎಸ್ ಟ್ರಸ್ಟ್ನ ಅಧ್ಯಕ್ಷ.
ಹಾಂ. ಸರಿ ಸರ್.